ನಮಸ್ಕಾರ ವೀಕ್ಷಕರೇ, welcome back to my channel Kannada talkies. ವಿದ್ಯಾರ್ಥಿಗಳಿಗೆ ಈಗ ಒಂದು ಸಿಹಿ ಸುದ್ದಿ ಇದೆ. 10 ಲಕ್ಷ ರೂಪಾಯಿಯಿಂದ 60 ಲಕ್ಷ ರೂಪಾಯಿವರೆಗೆ ಶಿಕ್ಷಣ ಸಾಲ. ಇದರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಪೂರ್ತಿ ಮಾಹಿತಿಯನ್ನು ತಿಳಿಯಲು ಯಾರು ಕೂಡ ಇವತ್ತಿನ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋವೊಂದನ್ನು ನೋಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ಈ ಒಂದು ಶಿಕ್ಷಣ ಸಾಲವು ವಿದ್ಯಾರ್ಥಿಗಳಿಗೆ ತಮ್ಮ ಕನಸಿನ ಶಿಕ್ಷಣವನ್ನು ಆರ್ಥಿಕವಾಗಿ ಅಡಚಣೆ ಇಲ್ಲದೆ ಪಡೆಯಲು ನೆರವಾಗುವಂತಹ ಯೋಜನೆ ಎಂದು ಹೇಳಬಹುದು. ಈ ಒಂದು ಯೋಜನೆಯ ಮೂಲಕ, ಅಂದರೆ ನೀವು ನೇರವಾಗಿ ಕಾಲೇಜಿನಲ್ಲಿ ಬರುವಂತಹ ಪ್ರತಿಯೊಂದು ವಸ್ತುಗಳಾಗಲಿ ಅಥವಾ ಪುಸ್ತಕ, ಹಾಸ್ಟೆಲ್, ಪ್ರತಿಯೊಂದು ಖರ್ಚುಗಳನ್ನು ಈಗ ಭರಿಸಲು ಒಂದು ಲೋನ್ ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ಈಗ ಈ ಒಂದು ವೈದ್ಯಕೀಯ, ಇಂಜಿನಿಯರಿಂಗ್, ಮ್ಯಾನೇಜ್ಮೆಂಟ್, ಕಾನೂನು, ಇತರ ವೃತ್ತಿಪರ ಕೋರ್ಸ್ಗಳನ್ನು ಈಗ ನೀವು ಪಡೆದುಕೊಳ್ಳಬೇಕಾದರೆ ಈ ಒಂದು ಕೋರ್ಸ್ನ ಆಯ್ಕೆ ಮಾಡಿಕೊಳ್ಳುವಂತಹ ಸಮಯದಲ್ಲಿ, ಅಂದರೆ ಇದನ್ನು ಮುಗಿಸುವ ಅಷ್ಟರಲ್ಲಿ ನಿಮಗೆ ತುಂಬ ಹಣ ಖರ್ಚಾಗುತ್ತದೆ. ಆದ ಕಾರಣ ಇಂತಹ ಸಮಯದಲ್ಲಿ ನೀವು ಶಿಕ್ಷಣ ಸಾಲವು ವಿದ್ಯಾರ್ಥಿಗಳಿಗೆ ಈಗ ಹೊಸ ಜೀವನ ಅನುರೂಪಿಸಿಕೊಳ್ಳಲು, ಭವಿಷ್ಯವನ್ನು ಕಟ್ಟಿಕೊಳ್ಳಲು ಒಂದು ಅಡಿಪಾಯವಾಗುತ್ತದೆ. ಈ ಒಂದು ಶಿಕ್ಷಣ ಸಾಲವನ್ನು ಪಡೆದುಕೊಳ್ಳಲು ಅರ್ಹತೆಗಳು ಏನಿರಬೇಕು? ಬನ್ನಿ, ಈಗ ಒಂದೊಂದಾಗಿ ತಿಳಿಸುತ್ತೇನೆ. ಈ ಸಾಲವನ್ನು ಪಡೆಯುವಂತಹ ವಿದ್ಯಾರ್ಥಿಯು ಭಾರತೀಯ ನಾಗರಿಕನು ಆಗಬೇಕಾಗಿರುತ್ತದೆ. ನಮ್ಮ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತೆ ವಿದ್ಯಾಸಂಸ್ಥೆಯಿಂದ ಪ್ರವೇಶವನ್ನು ಪಡೆದುಕೊಂಡಿರಬೇಕು. ಆ ಒಂದು ವಿದ್ಯಾರ್ಥಿಯು ಹಿಂದಿನ ತರಗತಿಯಲ್ಲಿ ಕನಿಷ್ಠ 60% ಅಂಕಗಳನ್ನು ಗಳಿಸಿರಲೇಬೇಕಾಗುತ್ತದೆ. ವಿದ್ಯಾರ್ಥಿಗಳು ತಮ್ಮ ಕಳೆದ ತರಗತಿಯಲ್ಲಿ ಅಟ್ಲೀಸ್ಟ್ 60% ಮಾರ್ಕ್ಗಳನ್ನು ಪಡೆದುಕೊಳ್ಳಬೇಕು. ವೀಕ್ಷಕರೇ, ನನ್ನ ಪ್ರಕಾರ 60% ಮಾರ್ಕ್ ಪಡೆಯೋದು ಅಷ್ಟೇನೂ ದೊಡ್ಡ ಕಷ್ಟದ ಕೆಲಸವಲ್ಲ. ಹಾಗೆಯೇ ಈ ಲೋನ್ಗೆ ಅಪ್ಲೈ ಮಾಡಲು ಇಚ್ಛಿಸುವಂತಹ ವಿದ್ಯಾರ್ಥಿಯ ಬಳಿ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಹೊಂದಿರಬೇಕು. ಹಾಗೆ ವಿದ್ಯಾರ್ಥಿಯು ಮಾನ್ಯತೆ ಪಡೆದಿರುವಂತಹ ವಿಶ್ವವಿದ್ಯಾಲಯ ಅಥವಾ ಶೈಕ್ಷಣಿಕ ಮಂಡಳಿಯಿಂದ ಕೋರ್ಸನ್ನು ಪಾಸಾಗಿರಬೇಕು. ಈ ಒಂದು ಸಾಲವನ್ನು ಪಡೆದುಕೊಳ್ಳಲು ಇಚ್ಛಿಸುವಂತಹ ವಿದ್ಯಾರ್ಥಿಯು ಭಾರತದಲ್ಲಿ ಅಧ್ಯಯನವನ್ನು ಮಾಡಲು ಬಯಸಿದರೆ ಅವರಿಗೆ ಗರಿಷ್ಠ 10 ಲಕ್ಷದವರೆಗೆ ಸಾಲವನ್ನು ನೀಡಲಾಗುತ್ತದೆ. ಒಂದು ವೇಳೆ ಈ ವಿದ್ಯಾರ್ಥಿಯು ವಿದೇಶಕ್ಕೆ ಹೋಗಿ ಶಿಕ್ಷಣವನ್ನು ಪಡೆದುಕೊಳ್ಳಲು ಬಯಸಿದರೆ ಅಂತಹ ವಿದ್ಯಾರ್ಥಿಗಳಿಗೆ ಗರಿಷ್ಠ 60 ಲಕ್ಷದಿಂದ 75 ಲಕ್ಷದವರೆಗೆ ಒಂದು ಶಿಕ್ಷಣ ಸಾಲವನ್ನು ಅವರು ಪಡೆದುಕೊಳ್ಳಬಹುದಾಗಿದೆ. ನೀವು ಸಾಲ ಪಡೆದ ನಂತರ ಅದನ್ನು ಮರುಪಾವತಿಯನ್ನು ಕೂಡ ಮಾಡಬೇಕಲ್ಲವೇ? ಈ ಸಾಲ ಮರುಪಾವತಿ ಹೇಗೆ ಮಾಡುವುದು, ಅದರ ವಿಧಾನವೇನು ಎಂದು ಈಗ ತಿಳಿಸಿಕೊಡುತ್ತೇನೆ.
ಈಗ ನೀವು ತೆಗೆದುಕೊಂಡಂತಹ ಶಿಕ್ಷಣ ಸಾಲವನ್ನು ನಿಮ್ಮ ಪದವಿ ಪೂರ್ಣಗೊಂಡ ಒಂದು ವರ್ಷದ ನಂತರ ಅಥವಾ ನಿಮಗೆ ಯಾವುದಾದರೂ ಒಂದು ಉದ್ಯೋಗ ದೊರಕಿದ 6 ತಿಂಗಳ ನಂತರ ನೀವು ಈ ಒಂದು ಹಣವನ್ನು ಮರುಪಾವತಿ ಮಾಡಲು ನಿಮಗೆ ಅವಕಾಶವನ್ನು ನೀಡಲಾಗುತ್ತದೆ. ನೀವು 5ರಿಂದ 7 ವರ್ಷಗಳ ಕಾಲ ಈ ಒಂದು ಸಾಲ ಮರುಪಾವತಿ ಮಾಡಬಹುದು. ಅಂದರೆ ವೀಕ್ಷಕರೇ, ನಿಮಗೆ ಕೆಲಸ ದೊರೆತ ನಂತರ 5ರಿಂದ 7 ವರ್ಷದವರೆಗೆ ಕಾಲಾವಕಾಶವಿದೆ ಈ ಸಾಲವನ್ನು ಮರುಪಾವತಿ ಮಾಡಲು. ಈ ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ? ನೀವು ಕೂಡ ಈ ಒಂದು ಸಾಲವನ್ನು ಪಡೆದುಕೊಳ್ಳಬೇಕೆಂದುಕೊಂಡು ಅಂದುಕೊಂಡಿದ್ದರೆ ನೇರವಾಗಿ ನಿಮ್ಮ ಹತ್ತಿರ ಇರುವಂತಹ ಬ್ಯಾಂಕ್ಗಳಿಗೆ ಭೇಟಿ ನೀಡಿ. ನೀವು ಅದರಲ್ಲಿ ಈ ವಿದ್ಯಾಸಾಗರ ಯೋಜನೆಯ ಮೂಲಕ ನಿಮ್ಮ ಹತ್ತಿರ ಇರುವ ಬ್ಯಾಂಕ್ಗಳಿಗೆ ಭೇಟಿ ನೀಡಿ. ಆ ಒಂದು ಸಾಲವನ್ನು ಪಡೆಯುವಂಥ ಸಮಯದಲ್ಲಿ ಯಾವಾಗ ಅವರು ಕೇಳುವಂತಹ ಪ್ರತಿಯೊಂದು ದಾಖಲೆಗಳನ್ನು ಅವರಿಗೆ ನೀಡುವುದರ ಮೂಲಕ ನೀವು ಕೂಡ ಈ ಬ್ಯಾಂಕ್ನ ಮೂಲಕ ಸರಿಸುಮಾರು 10 ಲಕ್ಷದವರೆಗೆ ಸಾಲವನ್ನು ಪಡೆದುಕೊಳ್ಳಬಹುದು. ನೋಡಿದಿರಲ್ಲ ವೀಕ್ಷಕರೇ, ಈ ಒಂದು ಸಾಲವನ್ನು ಪಡೆಯುವುದು ಎಷ್ಟು ಸುಲಭವೆಂದು. ನಿಮಗೆ ಹೈಯರ್ ಎಜುಕೇಷನ್ ಮಾಡಬೇಕೆಂದು ಆಸೆ ಇದ್ದರೆ, ನಿಮ್ಮ ಬಳಿ ಹಣದ ಅಡಚಣೆ ಇದ್ದರೆ ದಯವಿಟ್ಟು ಈ ಒಂದು ವಿದ್ಯಾಸಾಗರ ಯೋಜನೆಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಇದಕ್ಕೆ ಬೇಕಾದದ್ದು ಇಷ್ಟೇ, ನೀವು ನಿಮ್ಮ ಕಳೆದ ತರಗತಿಯಲ್ಲಿ ಮಿನಿಮಮ್ ಆಗಿ 60% ಮಾರ್ಕನ್ನು ಪಡೆದುಕೊಂಡಿರಬೇಕು. ಇನ್ನೊಂದು, ನಿಮ್ಮ ಬಳಿ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಎರಡೂ ಇರಬೇಕು. ನೀವು ಭಾರತ ದೇಶದ ನಿವಾಸಿಯಾಗಿರಬೇಕು. ಭಾರತದಲ್ಲೇ ನಿಮಗೆ ಉನ್ನತ ಶಿಕ್ಷಣವನ್ನು ಮಾಡಬೇಕೆಂದಾದರೆ ನಿಮಗೆ 10 ಲಕ್ಷದವರೆಗೆ ಸಾಲವೂ ಸಿಗುತ್ತದೆ. ವಿದೇಶದಲ್ಲಿ ಶಿಕ್ಷಣ ಮಾಡಬೇಕೆಂದು ನೀವು ಆಸೆಯನ್ನು ಹೊಂದಿದ್ದರೆ ನಿಮಗೆ 60ರಿಂದ 75 ಲಕ್ಷದವರೆಗೆ ಸಾಲವು ದೊರೆಯುತ್ತದೆ. ಈ ಸಾಲವನ್ನು ತೀರಿಸುವುದು ಕೂಡ ನಿಮಗೆ ಸ್ವಲ್ಪ ಈಸಿನೇ. ನಿಮಗೆ ಒಂದು ಕೆಲಸ ಸಿಕ್ಕಿದ ನಂತರ 6 ತಿಂಗಳ ಬಳಿಕ ನೀವು 5 ವರ್ಷದಿಂದ 7 ವರ್ಷದವರೆಗೆ ನಿಮಗೆ ಕಾಲಾವಕಾಶವಿದೆ ಈ ಸಾಲವನ್ನು ತೀರಿಸಲು. ನಿಮಗೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕೆಂದಿದ್ದರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ನೀಡಿ, ಅವರು ಕೇಳುವಂತಹ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಹಾಗೆಯೇ ಯಾರೆಲ್ಲರೂ ನನ್ನ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.